ಬೆಂಗಳೂರು ಗ್ರಾಮಾಂತರದಲ್ಲಿ ಫೈರಿಂಗ್ ಆಗಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಯಾರ ಮೇಲೆ ಫೈರಿಂಗ್ ಆಯ್ತು ಗಮನಿಸ್ತಾ ಹೋಗೋದಾದ್ರೆ, ರೌಡಿ ಶೀಟರ್ ಶ್ರೀನಿವಾಸ್ ಅಲಿಯಾಸ್ ಮಿಟ್ಟೆ ಕಾಲಿಗೆ ಗುಂಡು ಹಾರಿಸಲಾಗಿದೆ. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ. ಯಲಹಂಕ ತಾಲೂಕಿನ ಶ್ರೀರಾಮನಹಳ್ಳಿ ಬಳಿ ಈ ಘಟನೆ ನಡೆದಿದೆ. ರೌಡಿ ಶೀಟರ್ ಬಂಧನಕ್ಕೆ ತೆರಳುವ ವೇಳೆ ಪೊಲೀಸರ ಮೇಲೆ ಹಲ್ಲೆ ಆಗಿದೆ. ಪೊಲೀಸರ ಮೇಲೆ ಹಲ್ಲೆ ಆಗಿರೋ ಕಾರಣಕ್ಕಾಗಿ ಆರೋಪಿ ಕಾಲಿಗೆ ಗುಂಡನ್ನ ಹಾರಿಸಲಾಗಿದೆ. ಕೊಲೆ ಕೇಸ್ನ ಎರಡನೇ ಆರೋಪಿ ರೌಡಿ ಶೀಟರ್ ಶ್ರೀನಿವಾಸ್ ಅಲಿಯಾಸ್ ಮಿಟ್ಟೆ ಕಾಲಿಗೆ ಇಲ್ಲಿ ಗುಂಡು ತಗಲಿರೋದು. ಬಂಧನ ಮಾಡೋಕೆ ಹೋದಂತ ವೇಳೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಮೇಲೆ ಈತ ಹಲ್ಲೆ ಮಾಡೋಕೆ ಮುಂದಾಗಿದ್ದ. ಹೀಗಾಗಿ ಪೊಲೀಸರು ಆರೋಪಿ ಕಾಲಿಗೆ ಗುಂಡೇಟು ಕೊಟ್ಟಿದ್ದಾರೆ. ಹೇಮಂತ್ ಗೌಡನ ಅಟ್ಟಾಡಿಸಿ ಕೊಲೆ ಮಾಡಿ ಕಾರ್ನಲ್ಲಿ ಶವದ ಜೊತೆ ರೌಂಡ್ಸ್ ಹಾಕಿದ್ರು ಈ ಆರೋಪಿಗಳು. ಕಳೆದ ಮೇ 11ರಂದು ಬೆಳಗಿನ ಜಾವ ಯುವಕರ ಮೇಲೆ ಯುವಕನನ್ನ ಕೊಲೆ ಮಾಡಿದ್ರು. ಸದ್ಯ ಪೊಲೀಸರ ಕಸ್ಟಡಿಯಲ್ಲಿದ್ದಾರೆ. ಸ್ಥಳ ಮಹಜರು ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕೊಲೆ ಕೇಸ್ನ ಎರಡನೇ ಆರೋಪಿ ರೌಡಿ ಶೀಟರ್ ಶ್ರೀನಿವಾಸ್ ಅಲಿಯಾಸ್ ಮಿಟ್ಟೆ ಕಾಲಿಗೆ ಗುಂಡು ಬಿದ್ದಿದೆ. ಬಂಧನ ಮಾಡೋಕೆ ಹೋದಂಥ ವೇಳೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಚಂದ್ರು ಮೇಲೆ ಹಲ್ಲೆ ಆಗಿರೋದು. ಪೊಲೀಸ್ ಕಾನ್ಸ್ಟೇಬಲ್ ಚಂದ್ರು ಮೇಲೆ ಹಲ್ಲೆ ಆಗಿದೆ. ಹೀಗಾಗಿ ಪೊಲೀಸರು ರೌಡಿ ಶೀಟರ್ ಕಾಲಿಗೆ ಗುಂಡೇಟು ಕೊಟ್ಟಿದ್ದಾರೆ. ಮೇ 11ನೇ ತಾರೀಕು ಒಂದು ಕೊಲೆ ಆಗಿರುತ್ತೆ. ಆ ಕೊಲೆಯ ಆರೋಪಿ ರೌಡಿ ಶೀಟರ್ ಶ್ರೀನಿವಾಸ್ ಅಲಿಯಾಸ್ ಮಿಟ್ಟೆ ಎನ್ನುವುದಾಗಿ ಈತನನ್ನ ಅರೆಸ್ಟ್ ಮಾಡೋಕೆ ಅಂತೇಳಿ ಪೊಲೀಸರು ಹೋಗ್ತಾರೆ. ಪೊಲೀಸರು ಹೋದ ಸಂದರ್ಭದಲ್ಲಿ ಈತ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗ್ತಾನೆ. ಹೀಗಾಗಿ ಪೊಲೀಸರು ಗುಂಡೇಟನ್ನ ಕೊಟ್ಟಿದ್ದಾರೆ. ಆತನ ಕಾಲಿಗೆ ಫೈರಿಂಗ್ ಆಗಿದೆ ಎನ್ನುವಂಥ ಮಾಹಿತಿ ಇದೆ. ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರದಲ್ಲಿ ಆಗಿರುವಂಥ ಘಟನೆ. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಫೈರಿಂಗ್ ಮಾಡಿರೋದು ಯಲಹಂಕ ತಾಲೂಕಿನ ಶ್ರೀರಾಮನಹಳ್ಳಿ ಬಳಿ ಘಟನೆ ಆಗಿದೆ. ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಂದಿದ್ದಾರೆ. ಇಂದು ಬೆಳಿಗ್ಗೆ ಖಚಿತ ಮಾಹಿತಿ ಮೇರೆಗೆ ಬಂಧನಕ್ಕೆ ತೆರಳುತ್ತಾ ಇರುವಂಥ ಸಂದರ್ಭದಲ್ಲಿ ಈತ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗಿದ್ದ. ಹೀಗಾಗಿ ಈತನ ಕಾಲಿಗೆ ಗುಂಡೇಟನ್ನು ಕೊಡಲಾಗಿದೆ. ಕೊಲೆ ಕೇಸ್ನ ಎರಡನೇ ಆರೋಪಿ A2 ಆರೋಪಿಯ ಕಾಲಿಗೆ ಗುಂಡೇಟು. ಯಲಹಂಕದ ಶ್ರೀರಾಮನಹಳ್ಳಿ ಬಳಿ ಆಗಿರುವಂಥ ಫೈರಿಂಗ್ ಇದು. ಪೊಲೀಸರು ಫೈರಿಂಗ್ ಮಾಡಿ ಗುಂಡೇಟು ನೀಡಿ ಆರೋಪಿಯನ್ನು ಬಂಧಿಸಿದ್ದಾರೆ.
ಮೇ 11ನೇ ತಾರೀಕು ಹೇಮಂತ್ ಗೌಡ ಎನ್ನುವ ವ್ಯಕ್ತಿಯನ್ನ ಒಂದು ಗುಂಪು ಸೇರಿಕೊಂಡು ಅಟ್ಟಾಡಿಸಿ ಕೊಲೆ ಮಾಡ್ತಾರೆ. ಕಾರಿನಲ್ಲಿ ಶವ ಇಟ್ಕೊಂಡು ಆರೋಪಿಗಳು ರೌಂಡ್ಸ್ ಹಾಕ್ತಾರೆ. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳನ್ನ ಅರೆಸ್ಟ್ ಮಾಡೋಕೆ ಹೋದಂಥ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಹಲ್ಲೆ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.